ನಾವು ಈ ಜಗತ್ತಿಗೆ ಬಂದಿದ್ದೇವೆ, ಕೆಲವು ವರ್ಷ ಇರ್ತೇವೆ. ಇಲ್ಲಿ ಜಗತ್ತಿನಲ್ಲಿ ಎಲ್ಲ ವಸ್ತುಗಳು ಇವೆ. ಉಣ್ಣೋದಕ್ಕೆ, ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಸಂತೋಷ ಪಡಲಿಕ್ಕೆ ಏನೇನು ಬೇಕು ಎಲ್ಲ ಈ ಜಗತ್ತಿನೊಳಗೆ ದೇವರು ಅಥವಾ ನಿಸರ್ಗ ದೇವತೆ ಎಲ್ಲ ಕೊಟ್ಟಿದೆ. ಅದಕ್ಕೆ ನಾವು ನಮ್ಮ ಜೀವನ ಸುಂದರಗೊಳಿಸಿಕೊಳ್ಳೋದು ಬಹಳ ಮಹತ್ವದ್ದು. ಎಲ್ಲ ಇದೆ ಅಂದ ಬಳಿಕ ಅದನ್ನು ಸರಿಯಾಗಿ ಬಳಸಿಕೊಂಡು ತಣ್ಣಗೆ 100 ವರ್ಷ ನಾವು ಬಾಳಬೇಕಿಲ್ಲ. ನಾವು ಹೆಂಗೆ ಬದುಕಬೇಕು ಅಂದ್ರೆ, ನಾವು ಬದುಕಿದ ಭೂಮಿಯನ್ನು ಕೆಡಿಸಬಾರದು. ನಾವು ಯಾವ ನಿಸರ್ಗದ ಮಧ್ಯ ಬಾಳ್ತಾ ಇದ್ದೇವೆ ಆ ನಿಸರ್ಗವನ್ನು ಕೆಡಿಸಬಾರದು. ಅದನ್ನು ಬಳಸಿಕೋಬೇಕು. ಅದರಿಂದ ನಮ್ಮ ಜೀವನವನ್ನು ಸಮೃದ್ಧ ಮಾಡಬೇಕು. ಅದು ಜೀವನದ ಉದ್ದೇಶ. ಇಲ್ಲೊಂದು 4 ಹೂ ಅದ ಬಂದಾಗ ಸುಮ್ಮನೆ ಅದನ್ನು ಹರಿದು ಹರಿದು ಚೆಲ್ಲಾಡಬಾರ್ದು. ಆ ಹೂಗಳ ಹಾಗೇ ಅರಳದಂಗ ಇರಬೇಕು, ಅರಳಿದ ಹಾಗೇ ಇರಬೇಕು. ಹಾದಿಯಿಂದ ಹೋಗುವ 4 ಜನ ನೋಡಿ ಸಂತೋಷ ಪಡಬೇಕು. ಆಗ ನಾವು ಈ ಜಗತ್ತಿನಲ್ಲಿ ಬದುಕೋ. ಇಲ್ಲಿ ಎಲ್ಲ ಅದ, ಈ ಜಗತ್ತಿನಲ್ಲಿ ಏನಿಲ್ಲ. ಚೆನ್ನಾಗಿ ಬದುಕೋದಕ್ಕೆ ಏನು ಬೇಕೋ ಎಲ್ಲ ಅದ. ಕಣ್ಣಿಗೆ ನೋಡೋದಕ್ಕದ, ಕಿವಿಗೆ ಕೇಳೋದಕ್ಕದ, ಮುಟ್ಟೋದಕ್ಕದ, ಉಣ್ಣೋದಕ್ಕದ, ಎಷ್ಟು ವಿವಿಧ ಪ್ರಕಾರದ ಹಣ್ಣು ಹಂಪಲ ಎಲ್ಲ ಇಲ್ಲೇನಿಲ್ಲ. ದೇವರು ಮಳೆ ಸುರಿಸ್ತಾನ, ಹೊಳಿ ಹರಿಸ್ತಾನ. ದೇವರು ಎಲ್ಲ ಧಾನ್ಯ ದವಸ ಎಲ್ಲವನ್ನ ಭೂಮಿಯೊಳಗಿಟ್ಟಾನ. ಇದನ್ನೆಲ್ಲ ತೆಗೆದುಕೊಂಡು ನಾವು ಚೆನ್ನಾಗಿ ಬಾಳಬೇಕು. ಆದರೆ ಏನಾಗ್ಯದ, ನೀವು ಮನುಕುಲದ ಮನುಷ್ಯನ ಇತಿಹಾಸ ನೋಡಿದರೆ ಸರಿಯಾಗಿ ಬದುಕಲಿಕ್ಕಾಗಿಲ್ಲ ಬಹುಜನರಿಗೆ.
ಏನು ಮಾಡಿದರು? ಜಗಳ ಮಾಡಿದರು, ಹೊಡೆದಾಡಿದರು, ಬಡದಾಡಿದರು, ತಮ್ಮನ್ನೂ ಕೆಡಿಸಿಕೊಂಡ್ರು, ಮಂದಿ ಜೀವನನೂ ನಾಶ ಮಾಡಿದರು. ಇಲ್ಲೇನು ಇತಿಹಾಸದ ಪುಟ ಪುಟ ನೀವು ತೆಗೆದು ನೋಡಿದರೆ ಏನು ಕಾಣಿಸ್ತದೆ? ಹೇಗೆ ಎಷ್ಟು ಯುದ್ಧಗಳು, ಎಷ್ಟು ಹೋರಾಟಗಳು, ಒಂದೊಂದು ಯುದ್ಧ ಎಷ್ಟು ನಾಶ ಮಾಡ್ಯಾರ. ಮೊನ್ನೆ ಮೊನ್ನೆ ನಡೆದ ಎರಡನೇ ಮಹಾಯುದ್ಧ ಎಂಥ ಭಯಾನಕವಾದ ಯುದ್ಧ, ಎಲ್ಲ ಹಾಳು ಮಾಡಿದ್ರು. ನೂರಾರು ವರ್ಷ ಕಟ್ಟೋದದ, ಒಂದು ಸಲ ಹಾಳು ಮಾಡಿದ್ರು. ಈ ರೀತಿ ನಾವು ಬದುಕಿದ್ರೆ ನಮ್ಮ ಬದುಕಿನಲ್ಲಿ ಸಂತೋಷ ಅನುಭವಿಸೋದು ಹೇಗೆ? ಬಹಳ ಬೇಕಿದಕ್ಕೆಲ್ಲ ಕಾರಣ ಏನು ಅಂದ್ರೆ ಮನುಷ್ಯನ ದುರಾಶ. ಮನುಷ್ಯನ ದುರಾಶ, ಎಲ್ಲ ನನ್ನ ಕೈಯೊಳಗಿರಬೇಕು, ಎಲ್ಲದರ ಮಾಲೀಕ ನಾನಾಗಬೇಕು, ಜಗತ್ತು ನಾ ಹೇಳ್ದಂಗೆ ಕೇಳಬೇಕು. ಇದು ನಮ್ಮ ದುರಾಶೆ. ನಮ್ಮ ಇತಿ ಮಿತಿಯೊಳಗೆ ನಾವು ಹೇಗಿರಬೇಕು ಹಾಗಿದ್ರೆ ಸಮಸ್ಯೆ ಬರುವುದಿಲ್ಲ. ಹೋರಾಟಕ್ಕೆ ಇಳಿತೇವಲ್ಲ, ಊರೆಲ್ಲ ನಮ್ಮ ಮಾತು ಕೇಳಬೇಕು ಅಂದ್ರೆ ಹೆಂಗೆ ಸಾಧ್ಯದ? ಜಗತ್ತೆಲ್ಲ ನಮ್ಮ ಕೈಯೊಳಗಿರಬೇಕಂತ ಅನೇಕ ಜನ ಹೋಗಲಿಲ್ಲ. ಅಶೋಕ ಪ್ರಯತ್ನ ಪಟ್ಟ, ಇಡೀ ಭಾರತ ಕೈಯೊಳಗಿರಬೇಕು. ಅಲೆಕ್ಸಾಂಡರ್ ಜಗತ್ತನ್ನ ಆಳಬೇಕು ಅಂತ ಅವ ಹೊರಟ. I have to be the sovereign ruler of the world, ನಾನು ಜಗತ್ತಿನ ದೊರೆಯಾಗಬೇಕು ಅಂತ ಹೊರಟ. ಏನು?